Aurad ತಾಲೂಕಿನ ಮುಸ್ತಾಪುರ್ ಗ್ರಾಮದ ಸಿದ್ದನಾಗ ನಿಲಯದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ನೂತನವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿರುವ ಶಂಕರರಾವ್ ದೊಡ್ಡಿರವರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾರುತಿರಾವ್ ಶಾಖಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗಪ್ಪ ಮುಸ್ತಾಪುರ್, ಮುಖಂಡರಾದ ಶಿವಕುಮಾರ್ ಪಾಟೀಲ್, ಗುರುಬಸಪ್ಪ ಮಾಶೆಟ್ಟೆ, ಮಲಶೆಟ್ಟಿ ಮಾಶೆಟ್ಟೆ, ಬಂಡೆಪ್ಪ ಎಣಕಿಮೂರೆ, ಧನ್ರಾಜ್ ಮುಸ್ತಾಪುರ್, ಪ್ರಭು ಬೆಣ್ಣೆ, ಶಿರಾ ಶೇಖ್, ತುಕಾರಾಂ ಹಸ್ಮುಖಿ, ಸಂಜೀವ್ ಕುಮಾರ್ ಲಾಧಾ, ಜಯಪ್ರಕಾಶ್ ಅಷ್ಟೂರಿ, ಮೊಗಲಪ್ಪ ಗಾಳೆಪ್ಪ ಡೋಣಿ, ಕಟ್ಟೆಪ್ಪ ನಾಗೂರ್, ಯಶಪ್ಪ ಶಂಬೇಳಿ ಹಾಗೂ ಅನೇಕ ಮುಖಂಡರು ಇದ್ದರು. ರಾಜಯ್ಯ ಸ್ವಾಮಿ, JK news Kannada, Aurad.
ಮೊಟ್ಟ ಮೊದಲನೇದಾಗಿ ನನಗೆ ಪ್ರದೇಶ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದಂಥ ರಾಜ್ಯದ ಮುಖಂಡರಿಗೂ ಮತ್ತು ಜಿಲ್ಲೆಯ ಮುಖಂಡರಿಗೆ ಧನ್ಯವಾದ ಹೇಳುತ್ತಾ, ನನಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಪಕ್ಷದವರು ಮತ್ತು ಜಿಲ್ಲೆಯ ಮುಖಂಡರು. ಈ ಜವಾಬ್ದಾರಿ ನಾನು ಒಳ್ಳೆ ನನ್ನ ಮನಸ್ಸಿನಿಂದ ಸ್ವೀಕಾರ ಮಾಡಿ ಬರುವ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಗೆಲ್ಲಿಸ್ಲಿಕ್ಕೆ ಹೃತ್ಪೂರ್ವಕ ಪ್ರಯತ್ನ ಮಾಡಿ ಪಕ್ಷ ಗೆಲ್ಲಕ್ಕೆ ತಾವು ನಾನು ಪ್ರಯತ್ನ ಮಾಡ್ತೇನೆ. ಮತ್ತು ಎಲ್ಲ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೆ ನನ್ನ ಕಳಕಳಿ ವಿನಂತಿ, ಬರುವ ಚುನಾವಣೆಯಲ್ಲಿ ತಾವೆಲ್ಲರೂ ಒಮ್ಮನಸ್ಸಿಂದ ತಮ್ಮ ವೈಯಕ್ತಿಕ ಏನಾದರೂ ಇದ್ದರೂ ಕೂಡ ಈ ಪಕ್ಷದ ಈ ಚುನಾವಣೆಯಲ್ಲಿ ಎಲ್ಲ ಮರೆತು ಪಕ್ಷಕ್ಕೆ ಗೆಲ್ಲಕ್ಕೆ ತಾವೆಲ್ಲರೂ ಪ್ರಯತ್ನ ಮಾಡ್ತೀರಿ ಅಂತ ಹೇಳುತ್ತಾ, ನನಗೆ ಪಕ್ಷದಲ್ಲಿ ಇಂಥ ಒಂದು ದೊಡ್ಡ ಜವಾಬ್ದಾರಿ ಮಾಡಿಕೊಟ್ಟಿದಂಥ ಬೀದರ್ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನಾಗಿ ದಲಿತ ನಾಯಕ ಒಬ್ಬ ಮನುಷ್ಯ ದಲಿತರಿಗೊಬ್ಬರಿಗೆ ಇಂಥ ದೊಡ್ಡ ಹುದ್ದೆ ಕೊಟ್ಟಿದ್ದು ಮೊದಲನೇ ಸಲ. ಅದಕ್ಕೆ ಮತ್ತೊಂದು ಸಲ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಹೇಳುತ್ತೇನೆ. ಮತ್ತು ಈ ಪಕ್ಷದಲ್ಲಿ ಬರುವ ಚುನಾವಣೆಯಲ್ಲಿ ಮನಸ್ಪೂರ್ವಕ ಕೆಲಸ ಮಾಡಿ ಪಕ್ಷಕ್ಕೆ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೆ ಗೆಲ್ಲಿಸೋಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತೇನೆ. ಧನ್ಯವಾದ.
ಸರ್, ತಮ್ಮ ಹೆಸರು?
ಶಂಕರ ದೊಡ್ಡಿ ಅಂತ ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ ಸಮಿತಿ, ಬೆಂಗಳೂರು.
Thank you sir.
ಇವತ್ತ ಚುನಾವಣೆ ನೀತಿ ಸಂಹಿತೆ ಇದ್ದ ಕಾರಣಕ್ಕಾಗಿ ಇವತ್ತ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ ನಮ್ಮ ಶಂಕರರಾವ್ ದೊಡ್ಡಿ ಸರ್ ಅವರಿಗೆ ಒಂದು ಚಿಕ್ಕದಾಗಿ ನಾವೊಂದು ಸಣ್ಣ ಗ್ರಾಮದಲ್ಲಿ ನಮ್ಮ ನಿಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಕೃತಜ್ಞತೆ ಸಲ್ಲಿಸ್ತೇನೆ. ಇನ್ನು ಶಂಕರರಾವ್ ದೊಡ್ಡಿ ಸರ್ ಅವರಿಗೆ ಒಳ್ಳೆ ಉನ್ನತ ಸ್ಥಾನ ಸಿಗಲಿ, ಅವರು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಹಾಗೂ ನಮ್ಮ ಎಲ್ಲ ಗೆಳೆಯರ ಮುಖಾಂತರ ಅವರಿಗೆ ಶುಭ ಹಾರೈಸುತ್ತೇನೆ. ಧನರಾಜ್ ಮುಸ್ತಾಪುರ್. ನೂತನವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಶಂಕರರಾವ್ ದೊಡ್ಡಿಯವರಿಗೆ ಈ ಒಂದು ಸನ್ಮಾನ ನೆರವೇರಿಸಿದ್ದೇವೆ.
ಅವರು ಈ ಪಕ್ಷದ ಜವಾಬ್ದಾರಿಯನ್ನು ಒಳ್ಳೆಯ ರೀತಿಯಿಂದ ಜಬಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಕ್ಕೆ ಇಚ್ಛಪಡ್ತೇನೆ. ಅವರು ಇನ್ನೂ ಒಂದು ಒಳ್ಳೆಯ ಉನ್ನತ ಸೇವೆ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶಂಕರ ದೊಡ್ಡಿ ಸರ್ ಅವರಿಗೆ ಶುಭ ಹಾರೈಸುತ್ತೇನೆ.
ಯುಗಾದಿ ರಂಜಾನ್ ವಿಶೇಷ ನಿಮ್ಮ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತಂದಿದೆ ಬಂಪರ್ ಆಫರ್. ಹೌದು, ಪ್ರತಿ ಟಿವಿಎಸ್ ವಾಹನ ಮೇಲೆ ₹2000 ರಿಯಾಯಿತಿ ಹಾಗೂ ಫ್ರೀಯಾಗಿ ಹೆಲ್ಮೆಟ್ ಕೂಡ ನೀಡಲಾಗುತ್ತಿದೆ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009.